ಹರೇ ಶ್ರೀನಿವಾಸ. ವೀಕ್ಷಕರೇ, shantabindu channel ವತಿಯಿಂದ ನಿಮಗೆಲ್ಲರಿಗೂ ಅನಂತ ನಮಸ್ಕಾರಗಳು. ಅಯೋಧ್ಯ, ಮಥುರಾ ಮಾಯಾ, ಕಾಶಿ ಕಾಂಚಿ ಆವಂತಿಕಾ, ಪುರಿ ದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಕ ಎಂಬ ಪ್ರಾತಃಶ್ಲೋಕದಂತೆ ಭರತಖಂಡದ ಕೆಲವೊಂದು ಭೂಪ್ರದೇಶಗಳ ಸ್ಪರ್ಶ ಮಾತ್ರದಿಂದಲೇ ಮೋಕ್ಷ ಕಟ್ಟಿಟ್ಟ ಬುತ್ತಿಯಂತೆ ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಅಂಥ ಒಂದು ಕ್ಷೇತ್ರ ದರ್ಶನದ ಬಗ್ಗೆ ನಾನಿವತ್ತು ಹೇಳ್ತಾ ಇರುವೆ. ಕೃಷ್ಣ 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 ಎಂದು 3 ಬಾರಿ ನೆನೆಯಿರೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನು ಎಂಬ ದಾಸರ ವಾಣಿಯಂತೆ ಇಂದು ನಾವು ಮನದಲ್ಲಿ ಧನ್ಯತಾ ಭಾವವನ್ನು ತಾಳಿಕೊಂಡು ಮಥುರಾ ಪಟ್ಟಣಕ್ಕೆ ಪ್ರವಾಸಗೈದೆವು. ಆಗ್ರಾದಿಂದ ನಸುಕಿನ ಜಾವದಲ್ಲಿ ಹೊರಟ ನಾವು ಬೆಳಗ್ಗೆ 6 ಗಂಟೆ ಅನ್ನುವಷ್ಟರಲ್ಲಿ ಪರಮಾತ್ಮ ಶ್ರೀಕೃಷ್ಣನ ಜನ್ಮಭೂಮಿ ತಲುಪಿದೆವು. ಮಥುರಾ ಇದು ಉತ್ತರ ಪ್ರದೇಶ ರಾಜ್ಯದ ಯಮುನಾ ನದಿ ದಡದಲ್ಲಿದ್ದು, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ವಸುದೇವ ಮತ್ತು ದೇವಕಿಯರ ಅಷ್ಟಮ ಪುತ್ರನಾಗಿ ಜನಿಸಿದಂಥ ಪುಣ್ಯಕ್ಷೇತ್ರವಿದು. ಮಥುರಾ ಪಟ್ಟಣವು ಯಾದವ ಅರಸರ ರಾಜಧಾನಿಯಾಗಿದ್ದು, ಕಂಸನೆಂಬ ರಾಜ ತನ್ನ ತಂದೆ ಉಗ್ರಸೇನನನ್ನ ಗೃಹಬಂಧನದಲ್ಲಿರಿಸಿ ಇಲ್ಲಿ ಬಹಳ ಕಾಲ ರಾಜ್ಯವಾಳಿದ್ದು, ಅದರ ಮುಂದಿನ ಕಥಾಭಾಗ ನಮಗೆ ಶ್ರೀಕೃಷ್ಣ ಜನ್ಮಭೂಮಿಯ ಗೋವಿಂದ ದ್ವಾರದ ಮುಂದೆ ನಿಂತಾಗ ಎಳೆ ಎಳೆಯಾಗಿ ಮನಸ್ಸಿನಾಳದಿಂದ ಹೊರಬಂತು. ಕಂಸ ತನ್ನ ಮುದ್ದಿನ ಸಹೋದರಿ ದೇವಕಿಯ ಮದುವೆಯನ್ನು ಅವಳಿಷ್ಟದಂತೆ ವಸುದೇವನೊಂದಿಗೆ ಮಾಡಿ ತಾನೇ ಸಾರಥಿಯಾಗಿ ಮಧುಮಕ್ಕಳನ್ನು ಸಾರೋಟಿನಲ್ಲಿ ಕರೆತರುವಾಗ ಅಶರೀರವಾಣಿಯೊಂದು, ಕಂಸ, ದೇವಕಿಯ ಗರ್ಭ ಸಂಜಾತನಿಂದಲೇ ನಿನ್ನ ವಧೆ ಅಂತ ಹೇಳ್ತದೆ. ಆಗ ಕುಪಿತನಾದಂಥ ಕಂಸ ಬಿಗಿ ಕಾವಲಿನಲ್ಲಿರುವ 7 ದ್ವಾರದ ಬಂದೀಖಾನೆಯಲ್ಲಿ ದೇವಕಿ ಮತ್ತು ವಸುದೇವನನ್ನ ಬಂಧನ ಇರಿಸುತ್ತಾನೆ. ದೇವಕಿಗೆ ಹುಟ್ಟುವ 7 ಮಕ್ಕಳನ್ನ ಕಂಸ ನಿರ್ದಯನಾಗಿ ಕೊಲ್ತಾನೆ. ಆದರೆ ದೇವಕಿಯ ಅಷ್ಟಮ ಗರ್ಭ ಸಂಜಾತನಾದ ಪರಮಾತ್ಮ ತನ್ನ ಮಾಯೆಯಿಂದ ಗೋಕುಲದಲ್ಲಿ ಇರ್ತಕ್ಕಂಥ ವಸುದೇವನ ಮಿತ್ರ ನಂದಗೋಪ ಮತ್ತು ಯಶೋದೆಯರ ಮನೆ ತಲುಪ್ತಾನೆ. ನಂದಗೋಪ ಮತ್ತು ಯಶೋದೆಯರ ಮಗು ಬಂದೀಖಾನೆಯನ್ನು ತಲುಪಿದಾಗ ಕಂಸ ಆ ಮಗುವನ್ನು ದೇವಕಿಯ ಮಗುವೆಂದು ಭಾವಿಸಿ ಅದನ್ನು ಕೊಲ್ಲಲು ಪ್ರಯತ್ನಿಸಿದಾಗ ಆ ಮಗು ಕಂಸನನ್ನು ಕಂಡು ವಿಷ್ಣುವಿನ ಸಹೋದರಿಯಾದಂಥ ಯೋಗಮಾಯಾಳ ರೂಪವನ್ನು ಧರಿಸಿ, ಕಂಸ ನಿನ್ನ ವೈರಿ ಈಗ ಹುಟ್ಟಿ ಆಯಿತು, ನಿನ್ನ ವಧೆ ಖಂಡಿತ ಎಂದು ಹೇಳಿ ಅದೃಶ್ಯವಾಗ್ತಾಳೆ. ಗೋಕುಲದಲ್ಲಿ ಚಾರ, ಚೋರ, ಸುಕುಮಾರ ಮುಂತಾದ ಹೆಸರಿನಿಂದ ಪ್ರಸಿದ್ಧನಾದಂಥ ಜಗದೋದ್ಧಾರನನ್ನ ಮಗನೆಂದು ಯಶೋದೆ ಆಡಿಸಿ ಬೆಳೆಸ್ತಾಳೆ. ಮಥುರಾಪುರಿಯಂತೆ ಅಲ್ಲಿ ಮಾವ ಕಂಸನಂತೆ ಒದಗಿದ ಮದಗಜ ತುರಗ ಸಾಲಿನಲ್ಲಿ, ಒದಗಿದ ಮದಗಜ ತುರಗ ಸಾಲಿನಲ್ಲಿ ಮದನ ಮೋಹನ ಕೃಷ್ಣ ಮಧುರೆಗೆ ತೆರಳಿದ ತಾರಮ್ಮಯ್ಯ ಯದುಕುಲವಾರಿಧಿ ಚಂದ್ರಮನ ಅಂತ ಹೇಳುವಂತೆ ಕೃಷ್ಣ ಮಥುರೆಗೆ ಬಂದು ಬಿಲ್ಲು ಹಬ್ಬದ ಮಲ್ಲ ಯುದ್ಧದಲ್ಲಿ ಕಂಸನನ್ನು ವಧೆ ಮಾಡಿ ತಾತ ಉಗ್ರಸೇನನನ್ನು ಸಿಂಹಾಸನಕ್ಕೆ ಏರಿಸ್ತಾನೆ. ಮುಂದೆ ಗೋಪಿಯರೊಡನೆ ಅನೇಕ ಲೀಲಾ ವಿನೋದಗಳನ್ನು ತೋರಿಸ್ತಾ ನವನೀತ ಚೋರ ಬೃಂದಾವನಕ್ಕೂ ತೆರಳ್ತಾನ. ಅಂಥ ಬೃಂದಾವನ ಪಟ್ಟಣಕ್ಕೆ ನಮ್ಮ ಪಯಣ ಸಾಗಿತು. ಬೃಂದಾವನ ಎಂಬುದು ನನ್ನ ಮನಸ್ಸಿನಲ್ಲಿ ಒಂದು ಸುಂದರ ವನದಂತೆ ಭಾಸವಾಗಿ ಹೂ ಹಣ್ಣುಗಳ ಮಧ್ಯೆ ಕಂಗೊಳಿಸುವ ವೃಕ್ಷಗಳಲ್ಲಿ ಜೋಕಾಲಿ ಆಡುವಂಥ ರಾಧಾಕೃಷ್ಣ, ಗೋಪಿಕೆಯರ ನಗು, ಹರಟೆ ಇವುಗಳಿಂದ ತುಂಬಿತ್ತು. ಆದರೆ ಇಂದು ನಾವು ಕೃಷ್ಣನ ದೇವಸ್ಥಾನಕ್ಕೆ ಸಂದು ಗಲ್ಲಿಗಳಲ್ಲಿ ಅಪಾರ ಜನಸಂಖ್ಯೆಯ ಮಧ್ಯ ತೂರ್ತಾ ದೇವಸ್ಥಾನ ತಲುಪಿ ಆ ದೇವಸ್ಥಾನದ ಹೊಸ್ತಿಲನ್ನು ಸ್ಪರ್ಶ ಮಾಡಿದಾಗ ಏನೋ ಕಂಪನ, ಪರಮಾತ್ಮನ ದಿವ್ಯ ರೂಪವನ್ನು ಕಣ್ಮನಗಳಲ್ಲಿ ತುಂಬಿಕೊಂಡು ಮನಸ್ಸನ್ನು ಹಗುರಾಗಿಸಿಕೊಂಡು ಧನ್ಯೋಸ್ಮಿ ದೇವ ಅಂತ ಹೇಳಿದಾಗ ಮನಸ್ಸು ಹಗುರಾದಂಥ ಅನುಭವ. ಆದರೆ ನಾವು ಅಂದುಕೊಂಡಂಥ ಗೊಲ್ಲಕೃಷ್ಣ, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವುಗಳನ್ನು ನೆನಪು ಮಾಡಿಕೊಂಡಾಗ ಇಂದಿಗೂ ಸಹ ಬೃಂದಾವನದ ಬೀದಿ ಬೀದಿಯಲ್ಲಿ ಇವುಗಳನ್ನು ಕಂಡಾಗ ಗೋಮಾತೆಯ ಬಗ್ಗೆ ಈ ಜನರಲ್ಲಿ ಪೂಜ್ಯ ಭಾವನೆ ಇದೆ ಎಂಬ ಅಂಶ ಮತ್ತೆ ಮತ್ತೆ ಕಂಡು ಬಂದಾಗ ಪುರಾಣ ಕಾಲ ಮರುಕಳಿಸ್ತೇನೋ ಅಂತ ನನಗನಿಸ್ತು. ನಾವು ಇಲ್ಲಿಯ ದೂದ್ ಪೇಡಾವನ್ನು ಸ್ವಾಮಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಿ ಪ್ರಸಾದವಾಗಿ ಸ್ವೀಕರಿಸಿದಾಗ ಹಸಿವು ಮಂಗಮಾಯ ಆಗಿತ್ತು.
ನಾವು ದೇವಸ್ಥಾನದಿಂದ ಹೊರಬಂದು ದೇವರ ಶಿಖರಕ್ಕೆ ನಮಸ್ಕರಿಸುವಷ್ಟರಲ್ಲಿ ದೂರದಲ್ಲಿ ನಮ್ಮ SDS ಟೂರಿಸಂನ ಬಾವುಟ ಕಂಡು ಸಮಯ ಆಗಿ ಹೋಯಿತು ಅನ್ನುವಂಥ ಅರಿವಾಗಿ ಎಲ್ಲರೂ ಐದೈದು ಜನರ ಗುಂಪಿನಲ್ಲಿ ರಿಕ್ಷಾ ಏರಿ ನಮ್ಮ ಬಸ್ ನಿಲ್ದಾಣಕ್ಕೆ ಬರುವಷ್ಟರಲ್ಲಿ ನಮ್ಮ ಸೋದರ ಶೆಟ್ಟರು ಜನಜಂಗುಳಿಯಿಂದ ಮಾಯವಾಗಿಬಿಟ್ಟಿದ್ರು. ಆಗ ನಮಗೆ ದಾರಿ ತೋರದೆ ಹರಿ ನಿನ್ನಾಶ್ರಯ ಮಾಡಿದ್ದೀವಿ, ಎಮ್ಮನಿ ಕೈ ಬಿಡದರು ಅಂತ ಪರಮಾತ್ಮನಿಗೆ ಆಣೆ ಹಾಕುವಷ್ಟರಲ್ಲಿ ಸೋದರ ನಗುಮುಖದಿಂದ ಹಾಜರಾದರು. ಆಗ ಪ್ರವಾಸಿಗರೆಲ್ಲರೂ ಸೇರಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಎಂದು ದೇವರ ನಾಮಸ್ಮರಣೆ ಮಾಡಿಸ್ತಾ ಬಸ್ ಏರಿ ಮುಂದೆ ಸಾಗಿದಾಗ SDS ಟೂರಿಸಂನವರು ಮುಂದೆ ಒಂದು ವಿಶಾಲ ಪ್ರದೇಶದಲ್ಲಿ ಗಣೇಶ್ ಹಾಗೂ ಟೀಮ್ನವರು ತಯಾರಿಸಿದಂಥ ಪಾಯಸ, ಪಲ್ಯ, ಅನ್ನ, ಸಾರು, ಮಜ್ಜಿಗೆಯನ್ನು ನಮಗೆ ಉಣಬಡಿಸಿದರು. ಅದನ್ನು ಸವಿದು ಶುದ್ಧ ನೀರು ಕುಡಿದು ಅಯೋಧ್ಯೆಯತ್ತ ನಮ್ಮ ಪಯಣ ಬೆಳೆಸಿದೆವು. ಅಯೋಧ್ಯೆ ಕಾಂಡದ ಬಗ್ಗೆ ನಾನು ನಾಳಿನ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಆ ವಿಡಿಯೋವನ್ನು ನೋಡ್ತೀರಿ ಅಂತ ಭಾವಿಸ್ತಾ ಎಲ್ಲರಿಗೂ ನನ್ನ ಅನಂತ ಅನಂತ ಪ್ರಣಾಮಗಳು. ಶ್ರೀ ಕೃಷ್ಣಾರ್ಪಣ ಮಸ್ತು.